ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಿ ಎ ಫಸ್ಟ್ ಸೆಮಿಸ್ಟರ್ ಅಥವಾ ಬಿ ಕಾಮ್ ಫಸ್ಟ್ ಸೆಮಿಸ್ಟರ್ ವಿದ್ಯಾರ್ಥಿಗಳು, ಬಾಗಲಕೋಟೆ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡ್ಬೇಕಂತ ಹೇಳಿ ನೋಡೋಣ. ಸೊ ಮೊದಲಿಗೆ ನಾವು ಗೂಗಲಲ್ಲಿ ಅಥವಾ ಗೂಗಲ್ ಕ್ರೋಮ್ ಆ್ಯಪನ್ನು ಓಪನ್ ಮಾಡ್ಕೋಬೇಕು, ಅದೇ better. So U U C M S ಅಂಥೇಳಿ ನೀವು ಟೈಪ್ ಮಾಡ್ತೀರಿ ಸರ್ಚಲ್ಲಿ, ಅಲ್ಲಿ ಬಂದುಬಿಡುತ್ತೆ ನಂತರ ಸಜೆಷನ್ಸ್. ಇಲ್ಲ ಅಂತಂದರೆ U C M S dot Karnataka dot G O dot in ಅನ್ನುವಂಥ ವೆಬ್ಸೈಟನ್ನು ಓಪನ್ ಮಾಡ್ಕೋಬೇಕು. ಸೊ ಅಲ್ಲಿ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಯೂಸರ್ ನೇಮ್ ಅಂತಿದ್ದಲ್ಲಿ ನಿಮ್ಮ ಯು ಯು ಸಿ ಎಮ್ ಎಸ್ ನಂಬರನ್ನು ಹಾಕಬೇಕು, ಪಾಸ್ವರ್ಡ್ ಅಂತಿದ್ದಲ್ಲಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಬೇಕು ಫಸ್ಟ್ ಇಯರ್ ವಿದ್ಯಾರ್ಥಿಗಳು. ಇಲ್ಲಿ ಕ್ಯಾಪ್ಚಾವನ್ನು ಆ್ಯಸ್ it is ಹಾಕಬೇಕು. ಸೊ ಈಗ ನಾನೀಗ ಒಬ್ಬ ವಿದ್ಯಾರ್ಥಿದು ಎಂಟರ್ ಮಾಡಿ ಲಾಗಿನ್ ಮಾಡ್ತೇನೆ. ಓಕೆ, ಸೊ ನಿಮ್ಮ ಒಂದು ಯೂಸರ್ I D ಮತ್ತು ಪಾಸ್ವರ್ಡನ್ನು ಹಾಕಿದ ನಂತರ ಇಲ್ಲಿ ಲಾಗಿನ್ ಅಂತೇಳಿ ಕ್ಲಿಕ್ ಮಾಡ್ತೀರಿ, ಕ್ಯಾಪ್ಚಾವನ್ನು ಹಾಕಿ. ಸೊ ಲಾಗಿನ್ ಆದ ನಂತರ ನಿಮ್ಮ ಒಂದು ಅಕೌಂಟು ಓಪನ್ ಆಗುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಪೂರ ರೈಟ್ ಕಾರ್ನರಿಗೆ ಬರಬೇಕು. ರೈಟ್ ಕಾರ್ನರಿಗೆ ಬಂದು ಅಲ್ಲಿ ಒಂದು ಕ್ಲಿಕ್ ಮಾಡಿದ್ರಪ್ಪ ಅಂದರೆ ಇಲ್ಲಿ ಮತ್ತೆ ಲೆಫ್ಟ್ ಕಾರ್ನರಿಗೆ ಬಂದಾಗ ಇಲ್ಲಿ ಆಪ್ಷನ್ಗಳು ಕಾಣಿಸುತ್ತವೆ. ಸೊ ಅಲ್ಲಿ ಅಕಾಡೆಮಿಕ್ಸ್ ಅನ್ನುವಂಥ ಇದರಲ್ಲಿ ನಾವು ಹೋಗ್ಬೇಕು. ಇದರಲ್ಲಿ ಇನ್ನೂ ಒಂದು ಅಂಶ ಏನು ಹೇಳಬೇಕಪ್ಪ ಅಂತಂದರೆ ಇಲ್ಲಿ ತ್ರೀ ಡಾಟ್ಸ್ ಇದ್ದಾವೆ ಮೇಲ್ಗಡೆಗೆ. ಈ ಡಾಟ್ಸನ್ನು ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅನ್ನೋದನ್ನು ಆನ್ ಮಾಡಿ ಇಟ್ಕೊಂಡಿರ್ಬೇಕು. ಅಂದರೆ ನಿಮಗೆ ಈಸಿಯಾಗಿ ಡಿಸ್ಪ್ಲೇ ಆಗುತ್ತೆ. ಒಂದು ಡೆಸ್ಕ್ಟಾಪ್ ಸೈಟ್ ಇಟ್ಕೊಂಡಿರಲಿಲ್ಲ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಕ್ಯಾಪ್ಚಾ ಅಲ್ಲಿ ಡಿಸ್ಪ್ಲೇ ಆಗೋದಿಲ್ಲ. ಸೊ ಹಂಗಾಗಿ ಗೂಗಲ್ ಕ್ರೋಮ್ ಓಪನ್ ಮಾಡಿದ ತಕ್ಷಣ ಫಸ್ಟು ಅಲ್ಲಿ ಡಾ ತ್ರೀ ಡಾಟ್ಸ್ ಆಪ್ಷನ್ಸನ್ನು ತೊಗೊಂಡು ಅಲ್ಲಿ ಡೆಸ್ಕ್ಟಾಪ್ ಸೈಟನ್ನು ಆನ್ ಮಾಡಿ ಇಟ್ಕೋಬೇಕು. ಆನಂತರ ನೀವು ಲಾಗಿನ್ ಆಗಬೇಕು. ಸೊ ಈಗ ಲಾಗಿನ್ ಆಗಿದ್ವಿ. ಲಾಗಿನ್ ಆದ ತಕ್ಷಣ ಅಲ್ಲಿ ತ್ರೀ ಲೈನ್ಸನ್ನು ಕ್ಲಿಕ್ ಮಾಡ್ತೀರಿ. ಈ ಕಡೆ ಬಲಗಡೆ ಮೂಲೆಯಲ್ಲಿ ಇರ್ತಕ್ಕಂಥ ತ್ರೀ ಲೈನ್ಸ್ ಕ್ಲಿಕ್ ಮಾಡಿದ ತಕ್ಷಣ ಎಡಗಡೆ ಮೂಲೆಗೆ ಬಂದು ಅಕಾಡೆಮಿಕ್ಸ್ ಕ್ಲಿಕ್ ಮಾಡ್ತೀರಿ. ಅದರ ಕೆಳಗಡೆ ಕೋರ್ಸ್ ರಿಜಿಸ್ಟ್ರೇಷನ್ ಅನ್ನುವಂಥದ್ದನ್ನು ಕ್ಲಿಕ್ ಮಾಡ್ತೀರಿ.
ಸೆಕೆಂಡ್ ಟೆಸ್ಟ್ ಯಾವಾಗ ಮಾಡ್ಕೊಂಡಿದ್ದೆ ಸರ?
ಅದರ ಮತ್ತೆ ಕೋರ್ಸ್ ರಿಜಿಸ್ಟ್ರೇಷನ್ ಅನ್ನೋದನ್ನು ನಾವು ಸೆಲೆಕ್ಟ್ ಮಾಡ್ತೀವಿ.
ಸೆಕೆಂಡ್ ಟೆಸ್ಟು ಚಂದನ್.
ಸೊ ಇಲ್ಲಿ ಮಾಡಿಫೈ ಸ್ಕೀಮ್ ಅಂತ ಇದೆ. ನಾನು ಆಲ್ರೆಡಿ ಸ್ಕೀಮನ್ನು ಸೆಲೆಕ್ಟ್ ಮಾಡಿದ್ದಾನೆ. ಕೆಲವೊಬ್ಬರು ಸೆಲೆಕ್ಟ್ ಸೆಲೆಕ್ಟ್ ಮಾಡಿರೋಕ್ಕಿಂತ ಮುಂಚೆ ಈ ಥರ ಆಪ್ಷನ್ ಬರುತ್ತೆ, ಸೆಲೆಕ್ಟ್ ಸ್ಕೀಮ್ ಅಂತ. ಸೊ ಅಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾದ ಏನಪ್ಪ ಅಂದರೆ ಎರಡು ಆಪ್ಷನ್ ಇರ್ತವೆ. ಒಂದು B G K U S E P two thousand twenty four ಅಂತ ಇರುತ್ತೆ, ಇನ್ನೊಂದು N E P two thousand twenty one C B C S ಅಂತ ಇರುತ್ತೆ. ಸೊ ಇದರಲ್ಲಿ ಎಲ್ಲರೂ ಕಡ್ಡಾಯವಾಗಿ ಈ ವರ್ಷ ಯಾರು ಅಡ್ಮಿಷನ್ ಮಾಡಿರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅವರು ಕಡ್ಡಾಯವಾಗಿ B G K U S E P two thousand twenty four ಅನ್ನೋದನ್ನು ಸೆಲೆಕ್ಟ್ ಮಾಡಿ ಏನು ಮಾಡಬೇಕು, ಸೆಲೆಕ್ಟ್ ಮಾಡಿ ಸೇವ್ ಅಂತ ಕೊಡಬೇಕು. ಸೊ ಇಲ್ಲಿ are you sure ಅಂತ ಕೇಳುತ್ತೆ, ಎಸ್ ಅಂತ ಕೊಡಬೇಕು. ಸಕ್ಸಸ್ಫುಲಿ ಸ್ಕೀಮ್ ಸೇವ್ಡ್ ಅಂತ ಬರುತ್ತೆ. ಸೊ ಅದಾದ ನಂತರ ಇಲ್ಲಿ ನಿಮಗೆ academic year twenty four twenty five ಅಂತ ತೋರಿಸುತ್ತೆ. ಆಮೇಲೆ ಟರ್ಮ್ ಆರ್ ಸೆಮಿಸ್ಟರ್ ಫಸ್ಟ್ ಅಂತ ತೋರಿಸುತ್ತೆ. ಇಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅನ್ನುವಂಥ ಆಪ್ಷನ್ ನಿಮಗೆ ಕಾಣಿಸುತ್ತೆ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಸಬ್ಜೆಕ್ಟ್ಗಳು ಇಲ್ಲಿ ಡಿಸ್ಪ್ಲೇ ಆಗ್ತವೆ. ಉದಾಹರಣೆಗೆ ಈ ಒಂದು ಪರ್ಟಿಕ್ಯುಲರ್ ವಿದ್ಯಾರ್ಥಿದು ನಾವು ಓಪನ್ ಮಾಡಿದ್ದೀವಿ. ಇಲ್ಲಿ ಎಕನಾಮಿಕ್ಸ್, ಹಿಸ್ಟ್ರಿ ಮತ್ತು ಸೋಷಿಯಾಲಜಿ ಸಬ್ಜೆಕ್ಟ್ಗಳು ಇವನು ತಗೋದ ಆ ಸಬ್ಜೆಕ್ಟ್ಗಳು ಇಲ್ಲಿ ನಾವು ಚೆಕ್ ಮಾಡ್ಕೋಬೇಕು ಒಂದು ಸಲ. ಏನಂದರೆ ಆಲ್ಮೋಸ್ಟ್ ಇರುತ್ತೆ ಅವೇ ಸಬ್ಜೆಕ್ಟ್ಗಳು, ಆದರೂ ಒಂದು ಸಲ ವೆರಿಫೈ ಮಾಡೋದಾದರೆ history, economics, sociology, macro micro economics, history of India from early times to Kushanas, fundamentals of sociology, ಇವು ಮೂರು ಸಬ್ಜೆಕ್ಟನ್ನೇ ನೀವು ಕಲಿಯುತ್ತಾ ಹೋದ್ರಪ್ಪ. ಓಕೆ, ಸೊ ನಾನು ಅದೇ ಸಬ್ಜೆಕ್ಟ್ ಕಲಿತಾ ಇದ್ದೇನೆ. Next introduction to Indian constitution values ಅಂತ ಏನು ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಏನಿದೆ ಅದು ಕಂಪಲ್ಸರಿ ಸಬ್ಜೆಕ್ಟು. ಇನ್ನು ನೀವು ಮಾಡಬೇಕಾದೇನೆಂದರೆ ಇವೆಲ್ಲ ಸಬ್ಜೆಕ್ಟ್ಗಳನ್ನ ವೆರಿಫೈ ಮಾಡಿದ ನಂತರ ಇಲ್ಲಿ ಎರಡು ಡಾಟ್ಸ್ ಇದ್ದಾವೆ, ಖಾಲಿ ಬಾಕ್ಸ್ ಇದು ಇದು ರೌಂಡು. ಸೊ ಅಲ್ಲಿ ಕ್ಲಿಕ್ ಮಾಡಬೇಕು. ಕನ್ನಡ ಭಾಷಾ ಪಠ್ಯ ಹಾಗೂ ಇಂಗ್ಲೀಷ್ ಬೇಸಿಕ್ ಇಂಗ್ಲೀಷ್ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಡ್ಬೇಕು. ಹೌದಾ? ಇವೆರಡನ್ನೂ ಸಬ್ಮಿಟ್ ಮಾಡಲಾರ್ದೆ ಒಂದೇ ಸಬ್ಮಿಟ್ ಮಾಡಿ ಕೊಡ್ತೀವಿ ಅಂದ್ರೆ ಅದು ತೊಗೊಳ್ಳೋದಿಲ್ಲ, ಎರಡನ್ನೂ ಸಬ್ಮಿಟ್ ಮಾಡಬೇಕು, ಬೇರೆ ಯಾವುದೂ ಆಪ್ಷನ್ ಇಲ್ಲ. ಸಬ್ಮಿಟ್ ಮಾಡಿ ಇದನ್ನು ಕೊಟ್ಟು ಸಬ್ಮಿಟ್ ಮಾಡೋದು. ಇವನ್ ಕಾಮರ್ಸ್ದವರು ಬಿ ಕಾಮ್ ವಿದ್ಯಾರ್ಥಿಗಳು ಕೂಡ ಸೇಮ್ ಪ್ರೊಸೀಜರ್ ಇರ್ತೈತೆ, ಅವರು ಸಬ್ಜೆಕ್ಟ್ಗಳು ಬರ್ತವೆ. ಆಮೇಲೆ ಕನ್ನಡ ಇಂಗ್ಲೀಷನ್ನು ಸೆಲೆಕ್ಟ್ ಮಾಡಬೇಕು, ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದ ನಂತರ ಅಲ್ಲಿ ಏನು ಮಾಡುತ್ತೆ ನಿಮಗೆ are you sure you want to submit ಅಂತ ಕೇಳುತ್ತೆ, ಎಸ್ ಅಂತ ಕೊಡಬೇಕು. ಕೊಟ್ಟ ತಕ್ಷಣ ಸ್ವಲ್ಪ ಟೈಮ್ ತೊಗೊಂಡು ಅದು ಕೋರ್ಸಸ್ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಅದಕ್ಕೆ ಓಕೆ ಅಂತ ಕೊಡ್ಬೇಕು. ಕೊಟ್ಟ ತಕ್ಷಣ ನಿಮ್ಮ ಒಂದು ಕೆಲಸ ಮುಗೀತು. ಈಗ ಅದು ಕಾಲೇಜ್ ಅಡ್ಮಿನ್ ಲಾಗಿನ್ಗೆ ಹೋಗಿರುತ್ತೆ, ಅವರು ಅದನ್ನು ಅಪ್ರೂವಲ್ ಕೊಡ್ತಾರೆ. ಅವ್ರು ಅಪ್ರೂವಲ್ ಕೊಟ್ಟ ನಂತರವೇ ನೀವು ಎಕ್ಸಾಮ್ ಫಾರ್ಮನ್ನು ತುಂಬಬಹುದಾಗಿರುತ್ತೆ. ಸೊ ಇದಿಷ್ಟು ಏನಪ್ಪ ಅಂತಂದರೆ ನೀವು ಒಂದು ಕೋರ್ಸ್ ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದರ ಒಂದು ಮಾಹಿತಿ. ಸೊ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ಕೋಣ. ನಮಸ್ಕಾರ.